ಗೈಸ್ ಫುಲ್ ಛಲ ತಗೊಬಿಟ್ಟಿದ್ದೀನಿ, ಯೂಟ್ಯೂಬ್ ಮಾಡಲೇಬೇಕು ಅಂತ. ಇಷ್ಟು ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಮಾಡಿ ಮಾಡಿ ಎಲ್ಲರೂ ಕಳ್ಸ್ತಾ ಇದೀನಿ ಇಲ್ಲಿ.
ನೋಡಿ, ಮಾತ್ರೆಗಳು ಒಳ್ಳೆ ದನಿಗಳು ಕೊಡಲ್ಲ ಗುಳಿಗೆ ಆ ಥರ ಐತೆ. ಅಯ್ಯೋ, ಕಪಿ ಮುದವಿ ಇದ್ದಂಗಿದೆ.
ಕರಿಸಿಂಹ ನಾನು, ಕರಿಸಿಂಹ.
ಏನ ನಿನಗೂ ನೀನೇನು ದೊಡ್ಡ ಅದು ನಿಮ್ಮ ಹುಡುಗಿ ಏನು ದೊಡ್ಡಿದಾ? ಗೈಸ್, ಇವತ್ತೊಂದು ಬ್ಲಾಗ್ನ ನಾನು ನಮ್ಮ ಏರಿಯಾಯಿಂದ start ಮಾಡ್ತಾ ಇದ್ದೀನಿ. ಯಾಕಂದರೆ ಫುಲ್ಲು ಗೈಸ್ ಫುಲ್ ಛಲ ತಗೊಬಿಟ್ಟಿದ್ದೀನಿ, ಯೂಟ್ಯೂಬ್ ಮಾಡಲೇಬೇಕು ಅಂತ. ಇಷ್ಟು ದಿನ ಟೈಮ್ ಇರಲಿಲ್ಲ, ಇವಾಗ ಎಲ್ಲ ಕೆಲಸಗಳು ಮುಗ್ದೈತೆ.
ಆಯ್ತು, ಆಮೇಲೆ
ಇನ್ನು ಮುಂದಕ್ಕೆ ಪ್ರತಿಯೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಗೈಸ್, ನಮ್ಮೂರು ಕುಮಾರಣ್ಣ ನೋಡಿ, ಏನಣ್ಣ ಹಿಂಗೆ ಓದ್ಕೋದಕ್ಕೆ ತಿರ್ಗ್ತಿದ್ದೀರಣ್ಣ?
ವಾಕಿಂಗು
ವಾಕಿಂಗು ಅದೆಲ್ಲ ಅದು ಏನು ಎತ್ಕೊಂಬತ್ತಾ ಇದೆಯಾ? ನಾನು ಬರ್ನಾ? ಈ ಆಡ್ಮರಿಗಳು ಅದೇನಕ್ಕೆ ಹಿಂಗೆ ಬಡ್ಕ ಬಡ್ಕ ಸಾಯ್ತಾವ ಗೊತ್ತಿಲ್ಲ. ಬಂದೆ ಬಂದೆ ಇರು, ಬರ್ತಾ ಇದೀನಿ ಇರು. ಯಾಕೆ ಹಿಂಗೆ ಸಾಯ್ತಿದ್ದೀರೋ ಎಲ್ಲ ಬಡ್ಕ? ಏಯ್ ಮುಚ್ಚು ಬಾಯ್. ಗೈಸ್ ನೋಡಿ ಇಲ್ಲಿ ಇವರಿಬ್ರು ಆ ಅಮ್ಮ ಮಗಳು ಅಂತ ನೀವು ಅನ್ಕೋಬಹುದು, ಬಟ್ ಇವ್ರು ಅಮ್ಮ ಮಗಳಲ್ಲ. ಅಮ್ಮ ಮಗಳಿಗಿಂತ ಹೆಚ್ಚಾಗಿ ಅತ್ತೆ ಸೊಸೆ. ನೋಡಿ ಗೈಸ್, ಎಷ್ಟು ಅನ್ಯೋನ್ಯವಾಗಿ ಅತ್ತೆಗೆ ಸೊಸೆ ತಲೆ ಏನ್ ಹಿಡ್ಕೊಡ್ತಿರೋದು. ಆಯ್ ಮಾಡಿ ಆಂಟಿ.
ಆಯ್.
ನೋಡಿ ಗೈಸ್, ಈ ಕಲಿಯುಗದಲ್ಲಿ ಈ ತರ ಅತ್ತೆ ಸೊಸೆನ ನೀವೆಲ್ಲ ನೋಡಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಗೈಸ್, ಇನ್ನೇನು ಸಮಾಚಾರ? ಯೂಟ್ಯೂಬ್ ಇಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡಕ್ ಆಯ್ತಿರ್ಲಿಲ್ಲ, ವಾರಕ್ಕೊಂದು ದಿನಕ್ಕೊಂದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಇನ್ನು ಮುಂದಕ್ಕೆ ಪ್ರತಿಯೊಂದು ವೀಡಿಯೋಸ್ಗಳನ್ನು ಏನೇನು ಗೊತ್ತಲ್ಲ, ಒಂದೊಂದು ಕಂಟೆಂಟಲ್ಲಿ ಒಂದೊಂದು ವೀಡಿಯೋಗಳು ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಯೂಟ್ಯೂಬಲ್ಲಿ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾ ಇರ್ಬೇಕು. ನೀವು ಮಾಡ್ತೀರಾ ಅಂತ ಭರವಸೆ ನನಗೈತೆ. ಅಷ್ಟೇ ಗೈಸ್. ಒಯ್ದಿದ್ದೀರಾ
ಅಲ್ಲೊಂದ್ ಕಡೆ ನುಗ್ಗೆ ಸೊಪ್ಪು ಕಿತ್ಕೊಬೇಕಾಯ್ತು, ಎಟಕ್ತಾ ಇಲ್ವಾ?
ನುಗ್ಗೆ ಸೊಪ್ಪು?
ಹಾಂ,
ಕಾಯಿ ಕಾಯಿ ನುಗ್ಗೆಕಾಯಿ ಎಲ್ಲ ಕಿತ್ಕೊಂಡವ್ರಲ್ಲ.
ಎಲ್ಲ ಕಿತ್ಕೊ ಹೋಗೋರೆ, ನಮ್ಮ ಮರನೂ ಕಡ್ದಾಕ್ಬಿಟ್ರು. ಆ ಹೊಂಟೋಯ್ತು ಅಂತ.
ಹಾ, ಕಿ ಕಿತ್ ಮಡಗಿರ್ತೀನಿ ಬಿಡಿ. ಕಿತ್ ಅಲ್ಲಿ ಮನೆ ಮಡಗಿರಲ್ಲ ಮತ್ತೆ ಈಗ ತಗೋಕ ಪ್ರೋಟೀನ್ ಇಲ್ವಲ್ಲ, ಕಿತ್ ನೆಲಕ್ಕೆ ಬೀಳಂಗಿಲ್ವಲ್ಲ ಅದು.
ಏ, ಈಗ ಬೇಕಾಗಿತ್ತು. ಹಾಂ,
ಸಂಜೆಗಾದ್ರೆ ಕಿಳ್ಸ್ಕೊಡ್ತೀನಿ ಬಿಡಿ.
ಸಂಜೆ ಬೇಡ.
ಬೇಡವಾ? ಊಟಕ್ಕಿಲ್ದದು ಏನಕ್ಕೆ ಅಂತ.
ಹಂಗಲ್ಲ, ಬೇಕಾಗಿರೋ ಬೇಕು.
ಗೈಸ್, ನಮ್ಮೂರು ತಮ್ಮಣ್ಣ ನೀವು ನೋಡಿರ್ತೀರ ನನ್ನ ಹಳೆ ವೀಡಿಯೋಸ್ಗಳಲ್ಲೆಲ್ಲ. ನೋಡಿ ನಮ್ಮ ತಮ್ಮಣ್ಣ ಇವಾಗ. ತಮ್ಮಣ್ಣ ಎಲ್ಲೋ ಹೋಯ್ತಿದ್ದೆ ನೀನು? ಒಂದು ಯೂಟ್ಯೂಬ್ ವೀಡಿಯೋ ಮಾಡೋದ ಬಾ ನಾನು ನೀನು. ಯೂಟ್ಯೂಬ್ಗೆ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ.
ಮಾಡಿ ಮಾಡಿ ಎಲ್ಲರೂ ಕಳ್ಸ್ತಾ ಇದೀನಿ ಇಲ್ಲಿ.
ಇಬ್ರು ಒಂದು ವೀಡಿಯೋ ಮಾಡೋದ ಬಾ ಇಲ್ಲಿ.
ಹಾಕೊಳ್ಳೋ ಗುಡ್ನ ಫೋನ್ ಮಾಡಿ ಫೋನ್ ಮಾಡಿ ಕಳ್ಸಾನ ಅಂತ ಎಲ್ಲರಿಗೂ ಬಡ್ಕ ಬಿಡ್ತೀನಿ.
ಎಲ್ಲೋ ಏನೋ ಕದಿಯಕ್ಕೆ ಹೋಯ್ತಿದ್ಯಾ? ಏನೋ ಕದಿಯಕ್ಕೆ ಹೋಯ್ತಿದ್ದೆ? ಏ ಕಳ್ಳ, ಏ ಕಳ್ಳ,
ಲ್ಯಾಕೊಳ್ಳೋ
ಬಾ ಬಾ, ನಿನ್ ಕುಳ್ಳಲ್ಲಿ ಹೊಡೆದಾಕ್ತೀನಿ ಬಾ ನೀನು. ಬರೀ ಅಲ್ಲೇ ಎಲ್ಲೆಲ್ಲಿ ಬೇಕು ಹೇಗೆ ಮಡಗಿರ ಕುಳ್ಳ ಕದಿ.
ಕ್ಯಾಮ್ರಾ ಕ್ಯಾಮ್ರಾ
ಕಳ್ಳನ ಮಗ, ಕಳ್ಳ ಕಳ್ಳ, ನಮ್ಮ ಇಂಕಲ್ಗೆ ದೊಡ್ಡ ಕಳ್ಳ ನೀನು. ನಮ್ಮ ಆಡ್ಮರಿಗಳೆಲ್ಲ ಮೇಯ್ತಾವೆ. ಈಗ ಆಡ್ಮರಿಗೆ ಸೊಪ್ಪು ತರಕ್ಕೆ ಅಂದ್ಬಿಟ್ಟು ನಾನು ನಮ್ಮ ಆನಂದ್ ಇಬ್ರು ಹೋಯ್ತಿದ್ವಿ ಸೊಪ್ಪು ತರಕ್ಕೆ. ಈ ಸಿಟಿಲಿ ಆಡ್ ಸಾಕಿರೋರ್ದು ಇದೇ ಪ್ರಾಬ್ಲಮ್, ಎಲ್ಲಾ ಕಡೆ ಹುಡುಕ್ಬೇಕು ಸೊಪ್ಪು, ಎಲ್ಲೆಲ್ಲ ಐತಿ ಎಲ್ಲಾ ಕಡೆ ಹುಡ್ಕ ಸಾಯ್ಬೇಕು ನಾವು. ಎಲ್ಲಿ ಸಿಗ್ತವೆ, ಎಲ್ಲೆಲ್ಲಿ ಬೇಲಿ ಯಾವ ಗೀವ್ ಕಚ್ಚಿಸ್ಕೊಂಡ್ ಏನಾರ ಸದ್ಯ ಇವತ್ತವರೆಗೂ ಹಾವು ಕಚ್ಚಿಲ್ಲ, ಕಚ್ಚೋದು ಬೇಡ. ನೆನ್ನೆ ಗೈಸ್ ನಮ್ಮ ಮನೆದು ಎಷ್ಟಪ್ಪ ಹಾವು ಆಗಿತ್ತು ಅನ್ನೋದ ತಲೆನೋ ತಲೆ
ಕಾಯಿ ಮಟ್ಟೆ ಇದ್ದಂಗೆ.
ಗಾಯ್ಸ್, ದೊಡ್ಡ ಹಾವು ನಮ್ಮ ಮನೆಯಿಂದ ಹೋಗಿರೋದು. ಎಂತ ದೊಡ್ಡ ಹಾವು ಅಂದ್ರೆ ನೀವೇನಾರ ನೋಡ್ಬಿಟ್ಟಿದ್ರೆ ಶೇಕ್ ಆಗ್ಬಿಡ್ತಿದ್ರಿ. ಗಾಯ್ಸ್, ನೆನ್ನೆ ಫುಲ್ಲು ಹುಷಾರಿರ್ಲಿಲ್ಲ, ಅದಕ್ಕೆ ನೆನ್ನೆ ಲಾಗ್ ಇನ್ಸ್ಟಾದಲ್ಲಿ ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡಿ ಇವಾಗ ಮಾತ್ರೆಗಳು ಹೆಂಗ್ ಕೊಟ್ಟವ್ರೆ ಅಂದ್ರೆ ಈ ದನಗಳು ಕೊಡ್ತಾರಲ್ಲ ಹಂಗ್ ಕೊಟ್ಟವ್ರೆ ಮಾತ್ರೆ. ಇದು ಸಿರಪ್. ಯಾರ್ಯಾರಿಗೆ ಚಿಕ್ಕ ವಯಸ್ಸಲ್ಲಿ ಇದನ್ನ ಯಾರು ಟಾನಿಕ್ ಅಂತಿರ್ಲಿಲ್ಲ, ಎಲ್ಲ ಸಿರಪ್ ಸಿರಪ್ ಅಂತಿದ್ರು. ನೀನ್ ಅಂತಿದ್ಲ?
ನಾನು ಸಿರಪ್ ಅಂತಿದೆ,
ಹಾ ಹಾ ನನ್ ಮುಸುಡಿ ಬೆಂಕಿ ಹಾಕ
ಟಾನಿಕ್ ಅಂತಿದೆ ನಾನು.
ಅನ್ನೋದಾದ್ರೆ ಟಾನಿಕ್ ಅಂತಿದ್ರು, ಸಿರಪ್ ಅಂತಿದ್ರ ಫಸ್ಟು.
ಅವನು ತಿಕ್ಕಾಕದು ಅಂತಿದ್ದ. ಕರಿಯ ಇಲ್ಲಿ ಕರಿಯ ನಾನು ಕೇಳನಿ
ಸಿರಪ್ ಅಂತ
ಹ್ಮ್
ಕರಿಯ ಸಿರಪ್ ಅನ್ನು ಸಿರಪ್ ಅನ್ನು ಅಂತ ಆಗಂಗಂತ ಅನ್ನೋನು ಕರಿಯ.
ಹ್ಮ್ Guys
A few moments later.
ನೋಡಿ ಮಾತ್ರೆಗಳು ಒಳ್ಳೆ ದನಿಗಳು ಕೊಡಲ್ಲ ಗುಳಿಗೆ ಆ ಥರ ಐತೆ. ಅಯ್ಯೋ ಬಿದ್ದೆ ಹೋಯ್ತು ನೋಡಿ ಗೈಸ್, ಹೆಂಗೈತೆ ಮಾತ್ರೆಗಳು. ಈ ಎಮ್ಮೆಗಳು ಕೊಡ್ತಾರಲ್ಲ ಹಂಗೆ ಕೊಟ್ಟಾರೆ ಡಾಕ್ಟ್ರು.
ನೋಡಿ, ಟಾನಿಕ್ಕು
ಗೈಸ್, ಇನ್ನೊಂದು ನನ್ಗೆ ಹುಷಾರ್ ತಪ್ಪಾಗೆಲ್ಲ ನನಗೆ ನಗ ಬರೋದೇನಪ್ಪ ಅಂದ್ರೆ ನಮ್ಮೂರು ಶ್ರುತಿ ಡಾಕ್ಟ್ರು ಅಂತ ಅವ್ರೆ, ಅವ್ರನ್ನ ಕೊರೋನಾ ಟೈಮಲ್ಲಿ ನಾವು ಸ್ವತಃ ನಾವೆಲ್ಲ ಸ್ಟೇಟಸ್ ಹಾಕ್ಬಿಟ್ಟಿದ್ದೋ ಅಲ್ವಾರದ. ನನಗೆ ಇವಾಗ ಹಾಸ್ಪಿಟ್ಲ್ಗೆ ಹೋದಾಗೆಲ್ಲ ಅವರೇ ನೆನಪಾಯ್ತಾರೆ. ಆ ಕೊರ
ಹಂಗೆ ಒಂದ್ ನಿಮಿಷ ಇದೆ, ಎಲ್ಲಾರು ನೋಡ್ಲೇಬೇಕು. ಅವನ್ ಕರಿನ ತೋರ್ಸು. ನೋಡಿ ಫ್ರೆಂಡ್ಸ್, ಕರಿನಲ್ಲೂ ಎಷ್ಟು ವೈಟ್ ಆಗೈತೆ.
ಪಳ ಪಳ ಅಂತ ವೈಟ್ ಆಗೈತೆ ನೋಡಿ ಗೈಸ್, ಫುಲ್ ವೈಟಾಗಿ ಕಾಣ್ತಾವನ್ ಕರಿಯ.
ಸಿಂಹ ಹಾಕಣವನೆ
ಕರಿಯ ಈಗೇನು ಗೊತ್ತಾ ಕಾಮಿಡಿ, ನಾನು ಈಗ ಒಂದು ಕಂಟೆಂಟ್ ಮಾಡ್ತೀನಿ, ನೀನು ಹೊಡೆದು ನಿನ್ನ ಬಟ್ಟೆ ಎಲ್ಲ ಹರಿದಾಕ್ಬಿಡ್ತೀನಿ ಆಯ್ತಾ? ಹಾ ಅಷ್ಟೇ ಕಂಟೆಂಟು.
ಹಾಕ್ಬಿಟ್ಟು ಬೇಡ.
ಏಕೆ ಸಿಪ್ ಯಾವ ಹೆಂಗಾದ್ರು ಸಿಮ್ಮು ಥರ ಕಾಣ್ತಿಲ್ಲ ನೀನು, ನೋಡೋಳಗೆ ಕಪಿ ಮುದವಿ ಇದ್ದಂಗಿದೆಯಾ
ಅಲ್ಲಿ ನೋಡಿ, ಸಿಂಹ ಸಿಂಹ ಹಾಕ ಬಂದವನೆ.
ಕರಿಸಿಂಹ ನಾನು, ಕರಿಸಿಂಹ.
ಏನ ನಿನಗೂ ನಿನ್ನ ಬಟ್ಟೆಗೂ ಇದೇನಿದು.
ಕರಿ
ಈಗ ಬನ್ನಿ ಗೈಸ್ ಮಾತ್ರ ನಂಗೆ ಗೈಸ್ ಮಾತ್ರ ನಂಗೆ ಇದಕ್ಕೆ ಸಿಟಿಗೆ ಹೋಗ್ಬೇಕು.
ಸಿಟಿಗೆ ಹೋಯ್ತಾ ಇದೀವಿ.
ಚೌಡಮ್ಮನ್ ಸ್ವಲ್ಪ ಅಲ್ವಾ ಸಿಟಿಗೆ.
ಇದು ನಮ್ಮ ಹುಡುಗಿ ಕೊಟ್ಟಿದ್ದು ಜುಮ್ಕಿ.
ನಿನಗೂ ನಿಮ್ಮ ಹುಡುಗಿಗೂ ನೀನೇನ್ ದೊಡ್ಡ ಅದು ಅವಳೇನ್ ದೊಡ್ಡ ಇದು, ನೀನೇನ್
ಅಯ್ಯೋ ಅಲ್ಲಿ ಅದ್ ನೋಡು,
ಬೇಡ,
ದೊಡ್ಡ ಅದು ನಿಮ್ಮ ಹುಡುಗಿ ಏನ್ ದೊಡ್ಡಿದಾ?
ನಮ್ಮ ಹುಡುಗಿ ನೋಡ್ತಾಳೆ, ರೀಲ್ಸ್ ಎಲ್ಲ ಸುಮ್ಮನೆ.
ವಾ ನೋಡ್ರಿ
ಅವ್ರಿಗೆ ಫೋನ್ ಮಾಡ್ಬಿಟ್ಟು ಪ್ರಪೋಸ್ ಮಾಡಪ್ಪ.
ಮಾಡಪ್ಪ ಆಯ್ತು, ಪ್ರಪೋಸ್ ಮಾಡು. ಲವ್ you ಚಿನ್ನು ಅನ್ನು, ನೀನ್ ಲವ್ you ಚಿನ್ನು ಅಂದ್ಬಿಟ್ರೆ ಇವತ್ತಿನ ವಾರ ಪೂರ್ತಿ ನಂದೇ ಟ್ರೀಟು.
ಲೇ ಎಲ್ಲೇ ಇದ್ಯಾ? ಅವಳು ಅನ್ಬೇಕು ಲವ್ you ಚಿನ್ನ ಅಂತ.
ಹಾ ಲೈ ಅವನು ಒಂದು ಸಿರಪ್ ಬಿಟ್ಕೊಳ್ಳ ಹಂಗೆ, ಅವ್ನ ಎಮ್ ಎಲ್ ಬಿಟ್ಕೊಡು ಸಾಕು.
ಚಿಕ್ಕ ಮುಖ ಮಾಡ್ದು ಅಂದ್ರೆ
ಗೈಸ್ ಕರಿಯೋ ನೋಡಿ ನನಗೆ ಕೆಂಬಲಿಗೆ ಟಾನಿಕ್ ಬಿಟ್ಕೊಡ್ತಾವನೆ, ನೀಟಾಗಿ ಬಿಟ್ಕೊಡ ಮುದವೇ ಇಲ್ಲ.
ಅಯ್ಯೋ ಕೈ ತೊಳ್ದನೋ ತೊಳ್ದಿಲ್ವ ಕರಿಯ.
ಯಾಕೆ ನಿನ್ ಕೆಟ್ಟ ನಾನು.
ಮೂಗಳಿಗೆಲ್ಲ ಬೆಟ್ಟಕ್ಕೆ ಹಾಕತ್ ನೆಕ್ತಾನೆ ಬಾಯ್ಗೆ ಹಾಕಂಡಿ.
ಗೈಸ್ ಇನ್ಮೇಲಿಂದ ಯೂಟ್ಯೂಬ್ ಬ್ಲಾಗ್ನ ಒಂದು ದಿನನೂ ಮಿಸ್ ಮಾಡ್ದಂಗೆ ಯೂಟ್ಯೂಬ್ ಬ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್.
ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ, ನಮ್ಮ ಜೊತೆ ಪ್ರೀತಿ ಸಂತೋಷದಾಗಿರಿ ಅಂತ ಕೇಳ್ಕೊತೀವಿ.
ಹಾಂ ಹಾಂ ಗೈಸ್ ಇನ್ಮೇಲೆ ಪಕ್ಕ ನಾನು ಮಿಸ್ ಮಾಡಲ್ಲ ಗೈಸ್. ಇಷ್ಟು ದಿನ ಸ್ವಲ್ಪ ಕೆಲಸಗಳಿತ್ತು, ಹಂಗಾಗಿ ನಾನು ಯೂಟ್ಯೂಬ್ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಪಕ್ಕ ಯೂಟ್ಯೂಬ್ ಬ್ಲಾಗ್ ಮಾಡ್ತೀನಿ. ಪ್ಲೀಸ್ ಯಾವ ಥರ ಸಪೋರ್ಟ್ ಮಾಡ್ತಿದ್ರು ಇನ್ಸ್ಟಾಗ್ರಾಮ್ ಅದೇ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡ್ಬೇಕು ನಮಗೆ. ಹ್ಞೂ
ಸಬ್ಸ್ಕ್ರೈಬ್ ಆಗಿ
ಎಲ್ಲ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಗಂಟೆ ಹೊಡೀರಿ.
ನಮ್ಮ ಮೈಸೂರು ಜನಗಳೇ
ಗಂಟೆ ಹೊಡೀರಿ.
ಹ್ಞೂ
ಎಲ್ಲ ನಮ್ಮ ಮೈಸೂರು ಜನಗಳೇ ನಮಗೆ ಸಪೋರ್ಟ್ ಮಾಡಬೇಕು.
ಎಲ್ಲ ಜನ ಮೈಸೂರು ಜನ ಅಂತಲ್ಲ, ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡಿ, ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡಿ.
ಪ್ರತಿಯೊಬ್ರು ಸಪೋರ್ಟ್ ಮಾಡಿ, ನಾವು ನಿಮ್ ಬೆನ್ನಿಂದ ಇರ್ತೀವಿ.
ನಿಮ್ಮ ನಿಮ್ಮಿಂದ ನಾವು ಬೆಳಿಬೇಕು ಗಾಯ್ಸ್. ಅಮ್ಮ ಎತ್ ಮಾಡ್ಬೇಡ, ಮೇಲೆ ಮಾತ್ರ ಮಾಡಿರ್ತೀನಿ. ಗೈಸ್ ಫಂಕ್ಷನ್ ಇದ್ರೆ ಕೂಗ್ಬೇಕಂತೆ, ಕರಿಯ ಬಂದು ಅನ್ನ ಉಣ್ಕೊಯ್ತಾನಂತೆ.
ಗಾಯ್ಸ್ ಇವಾಗ ಈ ಕರಿ ನನ್ನ ಮಗನ್ ಕರ್ಕೊಂಡು ಸಿಟಿ ಮಾರ್ಕೆಟ್ಗೆ ಹೋಗ್ತಿದ್ದೀವಿ. ಯಾಕಂದ್ರೆ ನಾಳೆ ಒಂದು ಫಂಕ್ಷನ್ ಐತೆ, ಅದ್ರದ್ದು ಲಾಗ್ನು ಸುಧಾ ಹಾಕ್ತೀನಿ. ಆ ನಾಳೆ ಸಿದ್ದಪ್ಪಾಜಿದೊಂದು ಕಂಡಾಯ ಉತ್ಸವ ಐತೆ, ಅದಕ್ಕೆ ಈಗ ಮಾರ್ಕೆಟ್ಗೆ ಹೂ ತಗೊಳಕ್ ನಾನು ನಮ್ಮ ಕರಿ ಇಬ್ರು ಹೋಯ್ತಾ ಇದೀವಿ. ಆಯ್ ಮಾಡ್ಲಾ ಕರಿಯ?
ಹೋಯ್ತಾ ಇದೀವಿ. Hi friends.
Guys ಇವಾಗ ಹೋಯ್ತಾ ಇದೀವಿ. ಹೋಗ್ಬಿಟ್ಟು ಮಾರ್ಕೆಟಲ್ಲೆಲ್ಲ ಹೂ ತಗೊಂಡು ಮಹಾರಾಣಿ ಕಾಲೇಜ್ ಮುಂದೆ ಅಂತ ಗಾಯ್ಸ್ ಹುಡುಗಿರು ಇರ್ತಾರೆ.
ಹುಡುಗಿರು ನೋಡಿ ನೋಡಿ ನಮ್ಗಂತೂ ಸುಸ್ತಾಗ್ಬಿಟ್ಟಿದೆ ಗಾಯ್ಸ್.
ಯಪ್ಪ ನಮ್ಗಂತೂ ಆ ರೋಡಲ್ಲಿ ನಾವು ಕರೆಕ್ಟಾಗಿ ಇದೇ ಟೈಮ್ಗೆ ಓಡಾಡ್ತೀವ.
ಅದಲ್ಲ ಗಾಯ್ಸ್, ನಮ್ಗೆ ಒಂದೇ ಒಂದ್ ಬೇಜಾರಾಗೋದು, ಅವ್ರು ನೋಡ್ತಾರೆ ಬಂದ್ ಮಾತಾಡ್ಸಿದ್ರು ಅದೊಂಥರ ಅವ್ರವ್ರೇ ಮಾತಾಡ್ಕೋತಾರೆ.
ಇವನು ಅಲ್ಲಿ ಬಿಡಿ ಬೇಕಾದ್ರೆ ಮಾತಾಡ್ಬಿಡ್ತಾನೆ. ಯಾರು ದಯವಿಟ್ಟು ನನ್ನಿದ್ದಾಗ ಮಾತಾಡ್ಸಿ, ಇವ್ನು ಒಬ್ಬನೇ ಇದ್ದಾಗ ಯಾರು ಮಾತಾಡ್ಸ್ಬೇಡಿ, ಇವ್ನು ಸರಿ ಇಲ್ಲ, ಇವನು ಬಳ್ಳನ ಮಗ. ನಿಮಗ್ ತೋರಿಸ್ತೀನಿ ಬನ್ನಿ ಗಾಯ್ಸ್, ಅಲ್ಲಿ ಎಷ್ಟು ಜನ ಹುಡುಗಿ ಇರ್ತಾರೆ ಅಂದ್ರೆ ಅಯ್ಯಪ್ಪ ನೆನ್ಸ್ಕೊಳಕ್ಕೆ ಅಷ್ಟೊಂದ್ ಜನ ಹುಡುಗಿರು. ನೀವೇ ನೋಡ್ರಿ ಬನ್ನಿ ಎಷ್ಟು ಜನ ಹುಡುಗಿರು ಇರ್ತಾರೆ ಅಂತ. ಒಬ್ರಲ್ಲ ಇಬ್ರಲ್ಲ ಬೇಕಾದ ಜನ ಹುಡುಗಿರು ಇರ್ತಾರೆ ಗಾಯ್ಸ್ ಅಲ್ಲಿ.
ಯಾವ್ಯಾವ ಊರಿಂದ ಬರ್ತಾರೋ ಗೊತ್ತಿಲ್ಲ, ಅಷ್ಟೊಂದ್ ಜನ ಇರ್ತಾರೆ
ಸುತ್ತಮುತ್ತ ಊರವರು ಮಹಾರಾಣಿ ಕಾಲೇಜಲ್ಲಿ ಅಂತೂ ಇಷ್ಟೊತ್ತಲ್ಲಿ ಕೇಳಂಗೆ ಇಲ್ಲ, ಬರೀ ಹುಡುಗಿರೇ. ಅದನ್ನ ನಾವು ಕರಿಯ ನೋಡಿ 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 ಡೈಲಿ ಬಂದು ಹೇಳ್ತಾನೆ.
ಮಹಾರಾಣಿ ಕಾಲೇಜ್
ಅದೇ ನನ್ ಮಗ ಇಷ್ಟೋ ಇಷ್ಟೊತ್ತಲ್ಲೇ ಕರ್ಕೊಂಡ್ ಹೋಯ್ತಾನೆ ರೋಡಲ್ಲಿ. ನಾನು ಹೇಳ್ತೀನಿ ಬೇಡ ರೋಡಲ್ಲಿ ಬೇಡ ಬೇಡ, ನಾವೇನೋ ಕೆಲ್ಸ ಮೇಲೆ ಬಂದಿರ್ತೀವ, ಬಟ್ ಅವ್ರು ಡೈಲಿ ನೋಡಿದವ್ರು ಏನ್ ಅನ್ಕೋತಾರೆ ಹೇಳಿ, ನಮ್ಮ ಬಗ್ಗೆ ಅವರೆಲ್ಲ ನಮ್ಮನ್ನ ಬೀಟ್ ಹೊಡೆಯಕ್ ಬರ್ತಾರಂತ ಏನೋ ತಪ್ಪು ತಪ್ಪು ತಿಳ್ಕೊತಾರೆ ಗಾಯ್ಸ್.
ಗಾಯ್ಸ್.
ನಮ್ಗೆ ಡೈಲಿ ಏನಾದ್ರು ಕೆಲಸಗಳು ಇರ್ತವೆ, ಅದಕ್ಕೆ ನಾವು ಇದೇ ರೋಡ್ ಮೇಲೆ ಓಡಾಡ್ಬೇಕು, ಇನ್ ಯಾವ ರೋಡು ಇಲ್ಲ. ಬೇರೆ ಯಾವ್ದಾರು ರೋಡ್ ಮಾಡ್ಸಿದ್ರೆ ಆ ರೋಡಲ್ಲಿ ಓಡಾಡ್ತೀವಪ್ಪ.
ಆದ್ರೆ ಏನ್ ಮಾಡೋದ್ ಗೈಸ್, ನಾವು ನಮಗೂ ಸುಮಾರು ಕೆಲ್ಸಗಳು ಇರ್ತವೆ.
ಹಾ
ಬಟ್ ಹುಡುಗಿರ್ ಆತರ ಅನ್ಕೊಳಲ್ಲ, ಓ ಇವ್ರು ನಮ್ನೇ ನೋಡಕ್ ಬರ್ತಾರೆ ಅನ್ಕೋತಾರೆ.
ನಮ್ನೇ ನೋಡಕ್ ಬರ್ತಾರೆ ಅಂತ ಅನ್ಕೋತಾರೆ. ನಮ್ಗೆ ನೂರ ಎಂಟು ಸಾವಿರ ಎಂಟು ಕೆಲ್ಸಗಳು ಗಾಯ್ಸ್, ಏನ್ ಮಾಡೋದು ಹೇಳಿ ಗಾಯ್ಸ್ ನೀವೇ. ಒಂದ ಎರಡ ಒಂದೆರಡು ಕೆಲ್ಸ ಆದ್ರೆ ಏನಾರ ಮಾಡ್ಬೋದು, ನಮ್ಗೆ ನೂರ ಎಂಟು ಕೆಲ್ಸ ಗಾಯ್ಸ್.
ಹುಡುಗರು ಅಂದ್ಮೇಲೆ ಅವ್ರಿಗೆ ಪ್ರತಿಯೊಂದ್ ಕೆಲ್ಸ ಇರ್ತದೆ.
ಗಾಯ್ಸ್ ಇವಾಗ ನಾವು ಹೂವೆಲ್ಲ ತಗೊಂಡಾಯ್ತು. ಇವಾಗ ಹೂ ತಗೊಂಡು ನೆಕ್ಸ್ಟ್ ಇವಾಗ ಎಲ್ಲ ಹೂ ತಗೊಂಡ್ಬಿಟ್ಟಿದೀವಿ, ಇನ್ನೇನು ತಗೊಳ್ಳೋದೇನಿಲ್ಲ. ಮಾರ್ಕೆಟ್ಗೆ ಬಂದು ದೇವರಾಜ ಮಾರ್ಕೆಟ್ಗೆ, ನಮ್ ದೇವರಾಜ ಮಾರ್ಕೆಟ್ ನೋಡಿ ಗೈಸ್ ನೀವೇ. ಹೂ ರೈಟ್ ಮಾತ್ರ ಕೆಣ್ಕಕ್ಕೆ ಆಗಲ್ಲ, ಫುಲ್ ಡಿಮ್ಯಾಂಡ್ ಐತೆ ಹೂ ಮಾತ್ರ. ಯಾರೇ ಹೂ ತಗೊಳ್ಳೋರು ಬಂದು ನೋಡ್ಕೊಂಡ್ ತಗೊಳ್ಳಿ, ಹೂ ಮಾತ್ರ ಫುಲ್ ಡಿಮ್ಯಾಂಡ್ ಐತೆ, ಎಲ್ಲ ಕಡೆ ಡಿಮ್ಯಾಂಡ್ ಗೈಸ್ ಹೂಗಳು. ನನ್ನ ಮಗ ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಸಾಯ್ತಾವನೆ, ನಮ್ಗೆ ಇಲ್ಲಿ ಕರೆಕ್ಟಾಗಿ ಹೂ ತಗೊಳಕ್ಕೂ ಬಿಡ್ತಲ್ಲ ಬೋಳಿ ಮಗ. ಗೈಸ್ ಇವ್ರು ಯಾರು ಅಂತ ನೋಡಿದಿರಲ್ವಾ, ಇರಿ ತೋರಿಸ್ತೀನಿ. ಇವ್ರು ಬಂದು ಯಂಗ್ ಲೇಡಿ, ಇನ್ನೂ ಹದಿನಾರು ವರ್ಷ ಅಷ್ಟೇ, ಜಸ್ಟ್ ಸಿಕ್ಸ್ಟೀನ್ ಇಯರ್ಸ್.
ಮುಚ್ಕೋಲೆ ಎದ್ದಿಂಗ್
ನೋಡಿ ಇವಾಗ ಕಲರ್ ಯಾರಿಗೂ ಇಲ್ಲ, ಇವರು ವಂಶಕ್ಕೆ ಎಲ್ಲ ವೈಟ್ ಇರೋದು ನಮ್ ಸಾಕವನೇ ನಮ್ಮ ವಂಶದಲ್ಲಿ Full white.
ನೋಡು ಮತ್ತೆ ಬೈಬೇಡು.
ಈ ವೈಟು ಏನಾಗ್ತೈತೆ ಮುಖಕ್ಕೆ?
ಯಾ ಹಾಕ್ತೀನಿ, ಏನು ಹಾಕಿಕ್ಕಿರ ನಾನು ಸುಣ್ಣ ಪೌಡ್ರ್ ಏನು ನಮ್ಮ ಆ, ಮಾಮೂಲಿ ಎಲ್ಲಾರು.
ನಿಜ ಹೇಳು, ಸುಳ್ಳು ಹೇಳ್ಬೇಡವ, ಏನಾಗ್ತೀಯ? ಆ ಸುನೋ ಹಾಕಲ್ಲ, ಆದ್ರೆ ಇಷ್ಟು ಬೆಳ್ಳಗಿದೆಯಲ್ಲ ಹೆಂಗೆ? ಏನು ನಿನ್ ಬ್ಯೂಟಿ ಸೀಕ್ರೆಟ್ ಏನು?
ಏ ಮಾಮೂಲಿ ಏನಿಲ್ಲ ಕೊಡಂಬೆ ಕೇಳು ಅಲ್ಲಿ.
ಹ ಏನು ಸೋಪೆ ಆಗಲ್ವಾ? ಸೋಪ್ ಹಾಕೋದು ಎಷ್ಟು ಬೆಳ್ಳಗಿದೆಯಲ್ಲ, ಏನಾದ್ರು ಸೋಪ್ ಹಾಕ್ಬಿಟ್ಟಿದ್ದಾರೆ ಎಷ್ಟು ಮಾಡಿ ಬೆಳ್ಳಗಿರ್ತದೆ ಹೇಳು ಬರ್ತೀರಿ ನೋಡೋದ.
ಅದೇ ನೀನೇ ಹೇಳ್ಬೇಕು, ನೀನ್ ಹೇಳ್ಬೇಕು.
ಹಾ ನಾವು ನೋಡಿ ಎಲ್ಲ ಕ್ರೀಮ್ಗಳು ಹಾಕಿದ್ರು ನಾವು ಅಷ್ಟು ಬೆಳ್ಳಗಿಲ್ಲ, ನೀನು ಸೋಪು ಹಾಕಲ್ಲ ಏನು ಹಾಕಲ್ಲ, ಆದ್ರೆ ಎಷ್ಟು ಬೆಳ್ಳಗಿದೆಯಲ್ಲ ಹೆಂಗೆ?
ಹ್ಮ್ ನಾನು ಹುಟ್ರು ಮನೆನೇ ಹಂಗೆ ಹೋಗು.
ಹಂಗೆ ನಿಮ್ಮ ಅಪ್ಪನೂ ವೈಟ್ ಇತ್ತಾ?
ಹಾ, ನಮ್ಮ ಅಪ್ಪ, ನಮ್ಮ ಅವ್ವ, ನಮ್ಮ ತಂಗಿ, ನಮ್ಮಣ್ಣ
ಹಾ ನಿಮ್ಮ ಗೈಸ್ ನೀವು ಹೇಳ್ಬೇಕಾ, ಇವ್ರು ಇಷ್ಟು ಇವ್ರ ಅವ್ವ ಇನ್ನೂ ವೈಟ್ ಐತೆ ಗೈಸ್. ನಿಮ್ಮ ಅಜ್ಜಿ ನಿಮ್ಮ ಅವ್ವಂಗೆ ವಯಸ್ಸು ಎಷ್ಟವ?
ನೂರು.
ನೂರು ವರ್ಷ ದಾಟೈತೆ. ಆದ್ರೆ ಅಮ್ಮ ಹೆಂಗೈತೆ ಅಂದ್ರೆ ಆ ವಯಸ್ಸಿಗೆ ನಾವೆಲ್ಲ ಇರ್ತೀವಿ ಇರಲ್ವೋ ಗೊತ್ತಿಲ್ಲ, ಇವ್ರ ಅವ್ವ ಇವಾಗ್ಲೂ ಹಂಗೆ ಐತೆ, ಅಷ್ಟೇ ಬೆಳ್ಳಗೈತೆ.
ಹ್ಮ್, ನಮ್ಮವ್ವ ಈಗ್ಲೂ ಹಂಗೆ.
ಇದು ಬ್ಲಡ್ ಗೈಸ್, ಇವ್ರದ್ದು ಬ್ಲಡ್ ಬ್ಲಡ್ ಇಂದ ಬಂದಿರೋದು ಇದು white colour. Colour colour which colour.
ನಾನು ಏನಕ್ಕೆ ಮಾತಾಡ್ಕೊಂಡ್
ಅದಕ್ಕೆ ಈ ನಾಯಿ ಹಿಂಗ್ ಹುಟ್ಟಿ ಈ ತರ ಬೆಳ್ಳಗ್ ಹುಟ್ಟಿರೋದು ನೋಡಿ ಗೈಸ್. ಇವರೆಲ್ಲ ಅದನ್ನ ವಿಡಿಯೋ ಮಾಡ್ತಾ ಇದ್ರೆ ಈ ತರ ಮುಖ ಮುಚ್ಕೊಂಡ್ರೆ ನಮ್ಗೆ ಕಂಟೆಂಟ್ ಎಲ್ಲಿ ಸಿಗುತ್ತೆ? ಈ ಗೈಸ್ ಇದೆಲ್ಲ ವಂಶ ಪರಂಪರೆಯಾಗಿ ಗೈಸ್ ಬರೋದು. ನನ್ ಕಲರ್ ಹೆಂಗ್ ಬಂತು? ನಮ್ಮ ಮಮ್ಮಿನೂ ವೈಟ್ ಐತೆ, ನಾನು ವೈಟ್ ಇದ್ದೀನಿ ಗೈಸ್. ಹ್ಮ್ ನೋಡಿ ಗೈಸ್, ಅವ್ರ ವಂಶದಲ್ಲಿ ಇವಳೇನೋ ಬೆಳ್ಳಗವಳೆ, ಇವಳು ತಮ್ಮ ಯಾಕೆ ಈ ತರ ಕರ್ರಗವನೆ? ಅದ್ ಗೈಸ್ ಅದು ಅವ್ರ ಅಪ್ಪನ ವಂಶ ಗೈಸ್, ಅದಕ್ಕೆ ಅವನ ಕರಿ ವಾಟ ಇದ್ದಂಗ ಅವನೇ. ಇದು ಈ ರಜ್ಜಿ ತರ ವೈಟ್ ಕೊಟ್ಬಿಟ್ಟಾಳೆ ಇವಳು. ಹ್ಮ್ ಗೈಸ್ ಇವಾಗ ನಮ್ಮ ಬಸಪ್ಪನ ನಮ್ಮ ಊರಲ್ಲಿ ಒಂದು ಮೆರವಣಿಗೆ ಇತ್ತು ಗಣಪತಿ ದೇವಸ್ಥಾನದ್ದು. ಅದಕ್ಕೆ ಗಣಪತಿ ಬಿಡೋದಕ್ಕೆ ಹುಡುಗರುಗಳೆಲ್ಲ ಬಸವಣ್ಣನ ಕರ್ಸ್ತಾರೆ ಅಂದ್ಬಿಟ್ಟು ಇವಾಗ ಬಸವಣ್ಣನ ಕರ್ಕೊಂಡು ಹೋಯ್ತಾ ಇದೀವಿ. ಬೊಪ್ಪ ಬೇಗ, ಅಯ್ಯೋ ಆನಂದಣ್ಣ ಏನಂತ ಹೇಳಿದ್ರು, ಒಂದ್ ಮದ್ವೆ ಅಣ್ಣ ಕರ್ಕೊಂಡ್ ಹೋಗ್ಬೋದಿತ್ತಲ್ಲ ಅಂತಿದ್ದ ಆನಂದಣ್ಣ.
ಆನಂದ ಮೇಕಪ್ ಮಾಡ್ಕತ್ತಿದ್ದ.
ಗೈಸ್ ಫುಲ್ಲು ನೋಡಿ ನಮ್ಮ ಆನಂದಣ್ಣ ಅವ್ರು ಹೆಂಗ್ ಕಟ್ತಾವ್ರೆ ಟೆಂಪೋನ.
ಓ ರೀಲ್ಸ್ ಅಲ್ಲಿ ಮಿಂಚು ರೀಲ್ಸ್ ಅಲ್ಲ.
ಹಾ ನೈಟ್ ಇಂದ ಒಂದು ಸ್ವಲ್ಪನೂ ನಿದ್ದೆ ಇಲ್ಲ. ನೈಟ್ ನಾವ್ ಮಲ್ಕೊಂಡಾಗ ಎಷ್ಟಲ ಟೈಮು?
ಮೂರುವರೆ.
ಮೂರುವರೆ ಮಲ್ಕೊಂಡು ತಿರ್ಗಾ ನಾಲ್ಕೂವರೆ ಐದು ಗಂಟೆಗೆ ಎದ್ದಿ ಮಾರ್ಕೆಟ್ಗೆ ಹೋಗಿ ಹೂ ತಗೊಂಡು ಇವತ್ತು ಕಂಡಾಯ ಪೂಜೆ. ಅಯ್ಯೋ ಪಂಚೆ ಊರ್ಕದ ಗೈಸ್, ಪಂಚೆನೇ ಊರೋಯ್ತು ಗೈಸ್. ನೋಡಿ ಗೈಸ್, ನಾನು ಪಂಚೆ ಊರದ ಮಕ್ಕಳು ನೆಗಿತಾವ್ರೆ. ಇಂಥವ್ರೆ ಸಾಕು ನಮ್ಮ ಮಾನ ಮರ್ಯಾದೆ ಕಳೆಗೆ.
ದನ ತಿನ್ನಾಗ ತಿನ್ಬಿಟ್ಟು ಮನ್ಗ ನೋಡಿ ಅಣ್ಣ ಅವನು.
ಗೈಸ್ ನೋಡಿ ಹೂವು ಇಷ್ಟು ತಗೊಂಡಿದ್ದೀವಿ, ಹೂವು ಹಾರ ಹೂಗಳೆಲ್ಲ ತಗೊಂಡು. ಆನಂದಣ್ಣ ಹೆಂಗಿತ್ತು ರೈಟ್ ಇವತ್ತು ಹೂವು ರೈಟು?
ಫುಲ್ ರೈಟ್ ಅಣ್ಣ.
ಫುಲ್ ರೈಟು. ಪಂಚೆಗೆ ಇಷ್ಟು ದೊಡ್ಡ ಊರ್ ಕತೆ ಆಯ್ತು ನಂದು. ಏ ಸಂಜು, ಇದರ ಮೇಲೆ ದನ ಬಿದ್ದಂಗೆ ಬಿದ್ದಿದೆಯಲ್ಲ ಮದುವೆ.
ದನ ಬಿದ್ದಂಗ್ ಬಿದ್ದ. ನಿನ್ಗೆ ಹೇಳಾರ್ ಕೇಳಾರ ಯಾರು ಇಲ್ವಾ?
ಹಾ ಕೇಳು, ಉಗಿ ಆನಂದಣ್ಣ ಅವಸೆ ಮಾನ ಬರೋದಿಲ್ಲ. ಹಾ ಎಷ್ಟೊತ್ತು ನಾವು ಮೂರುವರೆ ಮನೆಗೆ ನಾಲ್ಕೂವರೆ ಮಾರ್ಕೆಟ್ ಅವ್ರ ಬರೋಡಿ ಹಣ ಬಿದ್ದಂಗೆ ಬಿದ್ದಿದ್ಯಲ್ಲ.
ಟೀ ಕುಡಿಯಕ್ಕೂ ಎದೊಳ್ಳಿಲ್ವಲ್ಲ
ಏಮ ಹಿಂಕಲಕ್ ಬಂದ ನೋಡು. ಹೂ ತಗಂದಿ, ಹೂ ಹಾಕಿರೋದು ಜ್ಞಾನ ಇಲ್ಲ ನನಗೆ.
ಅಣ್ಣ. ಮುಂದಕ್ಕೆ ಮಾಡ್ಬಿಡಿ.
ತಡಿ ಇವ್ರು ಎದ್ರಲ್ಲಿ.
ಆನಂದಣ್ಣ ಹಿರಿಯರು ಆ ಮ್ಯಾಟರ್ ಎತ್ಬಿಡು, ಬಸಪ್ಪನ್ ಕಟ್ಟಾಕತ್ಕೆ ಮೂಲೆ ಮಾಡ್ಬಿಡವ.
ಹಾ ಹೂ ಸಾಕಮ್ಮ.
ಬಸಪ್ಪ ಹೂ ತಿನ್ಕೊಬಿಡ್ತಾ ಇಲ್ಲ, ಬಸಪ್ಪ ಹಿಂದೆ ಮಡಿಕೋಬೇಕಿದ.
ಹಾ, ರಾತ್ರ ಇಳಿತಾವನ, ಇಳಿದ್ರು ಹೂ ಎತ್ಕೊತಾನ ಇಲ್ಲಿ ಅಲ್ಗಲ್ಲಿ
ಬಸಪ್ಪ ಬಾಯಾಕ್ ಬರ್ತದೆ. ಹಾ ಹಾ ಅದು ನಂತರ ಚಾಂಪಿಯನ್ ನಮ್ಮ ಬಸವ, ನಂತರ ಜಾಸ್ತಿ ಬುದ್ಧಿ. ಸ್ವಾಮಿಗಳೇ, ಸ್ವಾಮಿ ಸರಣರು ನೈಟ್ ಯಾ ನೈಟ್ ಯಾವ್ದು?
ಇದು ಯಾರಿಗೆ ಇದು?
ನರಸಿಂಹಸ್ವಾಮಿ ಹೆಂಗ್ ಬರೋದು?
ಅಲ್ಲಿಂದ ದಿಮ್ನು ಹಾಕ ಬಂದ್ಬಿಟ್ಟಾರಲ್ಲ ಅಣ್ಣ, ಆಯ್ಸಣ ಅವ್ರ ಊರಿಂದ ದಿಮ್ನು ಹಾಕ ಬಂದ್ಬಿಟ್ಟಾರ.
ನರಸಿಂಹಸ್ವಾಮಿ. ಅಯ್ಯೋ ದಿಮ್ನಿ ಎತ್ಕೊಂಬಂದ್ ನೋಡಿ ನನ್ನ ಮಕ್ಕಳು. ಗಾ ಟೆಂಪೋನ ಲಾಡ್ಜ್ ಅನ್ಕೊಂಡಿರೋ,
ಸುಮ್ನಿರ್ಯಾ
ಟೆಂಪೋ ಅನ್ಕೊಂಡ್ರೆ ಲಾಡ್ಜ್ ಅನ್ಕೊಂಡಿದ್ರೆ ನೀವು. ಇಂಥವ್ರು ಇದ್ಬಿಟ್ರೆ ಮುಗ್ದೋಯ್ತು ಕತೆ ನಮ್ಗೆ.
ರಾತ್ರ ಇದೇ ಅಣ್ಣ, ನಮ್ಗೆ ಇದೇ ರೂಮ್ ಆಗಿತ್ತು ರಾತ್ರ ಅಭಿ ಅವ್ರ ಊರ್ಗ್ ಹೋಗಿ.
ಗೈಸ್, ನಮಗೆ ನಮ್ಮ ಟೆಂಪೋನೇ ನೈಟ್ ರೂಮ್ ಆಗಿರೋದು. ನೈಟ್ ಇದೇ ಮಲಗಿರೋದು ಮೂರುವರೆಗೆ ನಾಲ್ಕುವರೆಗೆ ಎದ್ದಿದ್ದೀವಿ. ನಮ್ಮ ಕಷ್ಟ ಕಣ್ಣಲ್ಲಿ ನನ್ನ ಕಣ್ಣು ನೋಡ್ರೆ ನಿಮಗೆ ಅರ್ಥ ಆಗಿರ್ತದೆ ನಿದ್ದೆ ಇಲ್ಲ ಅಂತ. ಏನು ಮಾಡೋದ, ದೇವ್ರ ಕಾರ್ಯ ಓಡಾಡ್ಲೇಬೇಕು.
ಗೈಸ್ ಗಾಯ್ಸ್ ಕರ್ಕ ಬಂದ್ಬಿಟ್ಟು ನಮ್ಮನ್ ಸಾಯಿಸ್ತಾವ್ರ ಕಾಯಿ. ಸುಮ್ಮನೆ ಅಲ್ಲಿಗೆ ಹೋಗಂಬನ್ನಿ ಇಲ್ಲಿಗೆ ಹೋಗಂಬನ್ನಿ ಅನ್ಕೊಂಡು.
ಅದು ಕಾಯ್ಸಲ್ಲ ಗಾಯ್ಸ್.
ಅದೇ ಗಾಯ್ಸ್ ಕರ್ಕೊಂಡ್ಬಿಟ್ಟು ನಮ್ಮನ್ ಸಾಯಿಸ್ತಾರ.
ಅಲ್ಲೆಲ್ಲ ಫಿಕ್ಸು.
ಹಾ ಮನಗಿ ನಿನಗೆ ನೋವಾ ಮನಗಿದಲ್ಲ,
ಅಲ್ಲೇ ಮಡಗು ಕೆಳಗ.
ಅಲ್ಗೋಂಬರ್ರಿ ಇಲ್ಗೋಂಬರ್ರಿ ಓತಾರಂಬರ್ರಿ ಅನ್ಕೊಂಡು.
ಮೂರುವರೆಗೆ ಮನಗಿದ್ದಿ, ಮೂರುವರೆ ಮನಗಿದ್ದಿ. ಈಗ ಪಂಚಾಯತ್ ಈ ನೋಡಿ ಪಂಚ ಕಟ್ಕೋತಾರ ಸ್ಟೈಲ್ ನೋಡಪ್ಪ, ಒಂದು ಪಂಚ ಕಟ್ಕೋ ಸ್ಟೈಲು.
ನಮಸ್ಕಾರ, ನಾವು ತ್ರಿಬಲ್ ಸೆವೆನ್ ಮ್ಯಾಕ್ಸ್ ಕಂಪನಿಯಿಂದ ಬ್ರಾಂಚ್ ಮ್ಯಾನೇಜರ್ ಮಾತಾಡ್ತಿರೋದು.
ಅಲ್ಲೇ ಮಡಗು ಅದು, ಅಲ್ಲೇ ಅಲ್ಲ, ಎಲ್ಲ ಅಲ್ಲಿಗೆ. ನಾನ್ ಹಾಕತೀನಿ, ಮಡಗು ಅಲ್ಲಿ.
ಆಮೇಲೆ
ಅಲ್ಲ, ಅಲ್ಲಿ ಮಡಗು, ಅಲ್ಲಿ ಹೇಳ್ತೀನಿ.
ಇಲ್ಲ,
ಆ ಇನ್ನು ಮನ್ಗವನ ಆನಂದ
ನನ್ನೇನ್ ನೋಡಿರಿ?
ಅಲ್ಲಿ ನೋಡಿ,
ಅಲ್ಲಿ ನೋಡಿ ಅವನ್ನ.
ನನ್ ನೋಡಿ ಗಾಯ್ಸ್, ಈ ಸುರಸುಂದರ ಆಗು ನೋಡಿ ಗಾಯ್ಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.